ನಮ್ಮ ಕನ್ನಡಿಗರ ಕಟ್ಲೆ ಎಲ್ಲರೂ ಕೂಡ ಇದೇ ಫೆಬ್ರವರಿ ಆರನೇ ತಾರೀಕು ಮಿಸ್ ಮಾಡದೆ ಥಿಯೇಟರ್ಗೆ ಬಂದು ಕಟ್ಲೆ ಸಿನಿಮಾನ ನೋಡಿ.
ಖಂಡಿತವಾಗ್ಲೂ ನಮ್ಗೆ ನೆನಪಿಸ್ಕೊಂಡು ಮಾತು ಹೇಳ್ಬೇಕಾಗಿತ್ತು. ಇಂಟರ್ವಲ್ ಆದ್ಮೇಲೆ ಒಂದು ಸೀನ್ ಬರುತ್ತೆ, ಆ ಆ ಇನ್ನೋಸೆನ್ಸ್ ಹೇಳಕ್ಕಿಲ್ಲ, ಅಷ್ಟು ವರ್ಣನೆ ಮಾಡೋಕ್ಕಾಗ್ತಿಲ್ಲ. ಅಂತ ಅದ್ಭುತವಾದ ಸೀನ್ ಅದು. ಎಂತ ಎಮೋಷನಲ್ ಇತ್ತು, ಎಂತ ಇನ್ನೋಸೆನ್ಸ್. ಒಂದು thanks ಹೇಳ್ಬಿಡಿ ಮೇಡಮ್ ಅವರು ಸಖತ್ತಾಗಿ ಮಾಡಿದ್ರೆ. ಮೇಡಮ್ ತುಂಬಾ ಅದ್ಭುತವಾಗಿ ಮಾಡಿದ್ರು. ಎಲ್ರಿಗೂ ಆಲ್ the best. ಕಟ್ಲೆ ಫೆಬ್ರವರಿ ಆರನೇ ತಾರೀಕು ರಿಲೀಸ್ ಆಗ್ತಾ ಇದೆ. All the best.
All the best. ಇದೇ ಫೆಬ್ರವರಿ ಆರನೇ ತಾರೀಕು.
ದಯವಿಟ್ಟು ಈಗ ಒಂದು ಮಾಹಿತಿ ಯಾರು ಮಾತಾಡ್ಬಿಡಿ. ಇವರು ನಮ್ಮ ಕ್ಯಾಡಬಾಮ್ ಸತೀಶ್ ಅವ್ರು ಬಂದವ್ರೆ ಅಂತ ಕೇಳ್ಪಟ್ಟೆ. ಕ್ಯಾಡಬಾಮ್ ಸತೀಶ್ ಅವರು ಇಡೀ ಕ್ಯಾಡಬಾಮ್ ಸತೀಶ್ ಅವರು ಕಟ್ಲೆ ಸಿನಿಮಾ ನೋಡಕ್ ಬಂದು ವರ್ಸಾಚೆ ಅಂದ್ಬಿಟ್ಟು ಒಂದು ಶರ್ಟ್ ಕೊಟ್ಟಿದ್ದಾರೆ. ಪ್ರಥಮ ಎರಡೂವರೆ ಲಕ್ಷ ಆಯ್ತು.
ಕಾರಣ ನನ್ನ ಶರ್ಟ್
ಕೇಳ್ರಿ ಇಲ್ಲಿ.
ಸಂತು ಸಂತು ಒಂದ್ ನಿಮಿಷ, ನಾನು ಬದುಕ್ಬೇಕೋ ಬೇಡವಪ್ಪ? ಅಕಸ್ಮಾತ್ ಅವ್ರು ಕೊಟ್ಟವ್ರೆ ಅಂದ್ರೆ ಎಲ್ಲಾ ಕಡೆ ಹೇಳ್ಕೊಂಬತ್ತಾರೆ ಈ ಶರ್ಟ್ ನಾನು ಪ್ರಥಮ ಕೇಳ್ಕೊಂಡ್ರು ಕೊಟ್ಟಿದ್ಯೋ
ನೋಡ್ರಿ ಹೆಂಗ್ ಹಾಕೊಂಡ್ ಬಂದಿದ್ರು ನೋಡ್ರಿ.
ಅಲ್ಲ, ನಿಮ್ಗೆ ಹೇಳಿದ್ರೆ ನನ್ನ ಮುಖ ಇಟ್ಕೊಂಡು ಹಿಂಗ್ ಓಡಾಡ್ಲಿ. ಪ್ರಥಮ್ ಕೇಳ್ಕೊಂಡು ನಾನು ಎಲ್ಲೂ ಕೊಟ್ಟಿಲ್ಲ, ಇದು ಈಗಷ್ಟು ವರ್ಷಕೊಂಡು ಆಚೆಯಿಂದ ಬಂದು ಶರ್ಟ್ ಅಂತ ಅಣ್ಣ ಹೇಳಿದ್ರು. ಬನ್ನಿ, ನಿಮ್ಮಿಬ್ರಿಗೂ ಒಂದು ಮಾಡ್ತೀನಿ ಬನ್ನಿ. ಸತೀಶ್ ಬನ್ನಿ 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 ಬನ್ನಿ. ಸತೀಶ್. ಮಾತಾಡಿ. ನೀವು ಬನ್ನಿ, ನೀವು ಬನ್ನಿ ಮಾಸ್ಟರ್.
ಮಾತಾಡಿ ಸರ್.
ಆಯ್ತು ಆಯ್ತು. ಎಲ್ರಿಗೂ ನಮಸ್ಕಾರ. ಸೈಲೆನ್ಸ್.
ಸರ್, ಒಂದ್ ಎರಡು ನಿಮಿಷ ದಯವಿಟ್ಟು.
ಒಂದೇ ಒಂದು ನಾನು ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ಳೋದು, ನಾನೇನು ಅಂದ್ರೆ ಬೇರೆ ಏನು ಹೇಳಕ್ಕಲ್ಲ. ಹತ್ತೊಂಬತ್ತು ವರ್ಷದಿಂದನೂ ಸಿನಿಮಾ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಒಂದ್ ವರ್ಡ್ ಹೇಳ್ತೀನಿ, ಇಲ್ಲಿ ನಾನು ಆ ಬಟ್ಟೆ ಹಾಕ ಬಂದೆ, ನಾನು ಹಂಗ್ ಬಂದೆ, ನಾನು ಆ ಶೋ ಮಾಡಿದೆ ಎಲ್ಲ ಪಕ್ಕಕ್ಕಿಡಿ. ಸೀರಿಯಸ್ ಆಗಿ ಒಂದ್ ಮಾತು ಹೇಳ್ತೀನಿ, ನಾವು ಹಾಕೊಳ್ಳೋ ಬಟ್ಟೆ, ನಾವು ಹಾಕೊಳ್ಳೋ ಮಾತು ಯಾವುದು ಕಂಟೆಂಟ್ ಅಲ್ಲ. ಕಷ್ಟಪಟ್ಟು ಹತ್ತೊಂಬತ್ತು ವರ್ಷದಿಂದ ಒಂದೊಂದೇ ಒಂದೊಂದು ಪಾತ್ರಕ್ಕೆ ಹದಿನೈದು ರೂಪಾಯಿಗಾಗ ಸಾಫ್ಟ್ ಕಾಪೀಸ್, ಇವರೆಲ್ಲ ಒಂದೊಂದೇ ಪಾತ್ರ ಕೇಳ್ಕೊಂಡೋಗಿ ಸಿನಿಮಾ ಮಾಡ್ಕೊಂಡ್ ಬಂದಿದ್ದಾರೆ. ದಯವಿಟ್ಟು ನಮ್ಮಂತವ್ರನ್ನ ತೋರ್ಸೋದ್ ನಿಲ್ಸಿ. ಸೀರಿಯಸ್ ಆಗಿ ಹೇಳ್ತಾರೆ, ನಾನು ಮನ್ಸ್ಪೂರ್ವಕ ಹೇಳ್ತಾರೆ. ಯಾಕೆಂದ್ರೆ ಒಂದ್ ಹೋಟ್ಲಲ್ಲಿ ಸಪ್ಲೈಯರ್ ಆಗಿ ಈ ತನಕ ಬಂದಿದ್ದು. ತಮಾಷೆ ಮಾಡೋ ಸಮಯದಲ್ಲಿ ನಾವು ಮಾಡ್ತೀವಿ, ನಮ್ ಸಿಕ್ಕಾಗ ಯಾವ್ದಿರುತ್ತೆ ಅದು ಓಕೆ. ಬಟ್ ಒಂದು ವರ್ಷದಿಂದ ನಾನು ಯಾವ ಶೋಸ್ಗೂ ಬಂದಿಲ್ಲ. Because ಯಾಕೆ ಬಂದೆ ಅಂದ್ರೆ, ಅಣ್ಣ ಒಂದೊಂದೇ ಪಾತ್ರಕ್ಕೆ ಕೇಳ್ಕೊಂಡೋಗಿ ಇವತ್ತಿಲ್ಲ ಕೊಡ್ತೀನಿ ಬನ್ನಿ, ಪಾಸ್ ಇದು ಸ್ಟಾಂಪ್ ಸೈಜ್ ಫೋಟೋ ಇರ್ಬೋದು, ಪಾಸ್ ಸಾರಿ ಪಾಸ್ಪೋರ್ಟ್ ಫೋಟೋ ಕೊಟ್ಬಿಟ್ರು, ಸಿಕ್ಸ್ ಬೈ ಫೋರ್ ಕೊಟ್ಬಿಟ್ಟು ನಂಗೊಂದು ಅವಕಾಶ ಕೊಡಿ ದಯವಿಟ್ಟು. ಈ ಹೋಟ್ಲಲ್ಲಿ ಸಪ್ಲೈಯರ್ ಆಗಿ ಇಲ್ಲಿ ತನಕ ಬಂದಿದ್ದಾರೆ. ಕನಿಷ್ಠ ಎಂಬತ್ತರಿಂದ ತೊಂಬತ್ತು ಸಿನಿಮಾ, ಹತ್ತೊಂಬತ್ತು ವರ್ಷಗಳ ಜರ್ನಿ ಮಾಡಿದ್ದಾರೆ. ಇಲ್ಲಿ ನಾನು ಹೈಲೈಟ್ ಆಗಬೇಕು, ನಾನು ಹಾಕೊಳ್ಳೋ ಬಟ್ಟೆ ಹಾಕ್ಬೇಕು ಅಂತ ಇದು ಯಾವುದು ಅಲ್ಲ. ಇದೆಲ್ಲದಕ್ಕಿಂತ ವಿಚಾರ, ಒಬ್ಬ ಮನುಷ್ಯ ಒಂದು ದೊಡ್ಡ ಜರ್ನಿಯಿಂದ ಹೀರೋ ಆಗಿದ್ದಾರೆ. ಆಗ ಆ ವಿಚಾರ ಮಾತ್ರ ಹೈಲೈಟ್ ಆಗಬೇಕು. ಫಸ್ಟ್ ಆಫ್ ಆಲ್ ಸಿನಿಮಾ ಸಿನಿಮಾ ಬಗ್ಗೆನೇ ಹೇಳ್ತೀನಿ. ಅಂಡ್ ಇವರು ಈ ಸಿನಿಮಾದ ನಾಯಕಿ ಮೇಡಮ್, ಫಸ್ಟ್ ಆಫ್ ಆಲ್ ಅಭಿನಂದನೆಗಳು. ತುಂಬಾ ಚೆನ್ನಾಗಿ ಮಾಡಿದೀರಾ. ಮಾತಾಡದೇನೆ ಒಂದು ಸಿನಿಮಾನ ಇಷ್ಟು ಚೆನ್ನಾಗಿ ಆವರಿಸ್ಕೋಬಹುದು ಅನ್ನೋಕ್ಕೆ ನೀವು ಬಹಳ ಪ್ರತಿಭಾವಂತರು, ತುಂಬಾ ಚೆನ್ನಾಗಿ ಮಾಡಿದೀರಾ. ಇವ್ರಿಗೆ ಸಿಕ್ಕಿರೋ ಸಾಂಗ್ಸ್ ಕೂಡ ಅಷ್ಟೇ ಅದ್ಭುತವಾಗಿದೆ. And expression wise first of all ಅಭಿನಂದನೆಗಳು ನಿಮ್ಮಿಬ್ರಿಗೂ ನನ್ನ ಕಡೆಯಿಂದ ಹಾರ್ಟ್ಲಿ ಹಾರ್ಟ್ಲಿ thanks. ಇವ್ರು ನಂಬ್ಕೊಂಡು ಇನ್ವೆಸ್ಟ್ ಮಾಡಿದಂತಹ ಭರತ್ ಗೌಡ್ರು, ಹೊಸಕೋಟೆ, ನಿಮ್ಗೆ ಹೊಸಕೋಟೆ ಅಂದ್ರೆ ಬಿರಿಯಾನಿ ಫೇಮಸ್, ಬಟ್ ಇನ್ಮೇಲೆ ಹೊಸಕೋಟೆಯಿಂದ ಭರತ್ ಫೇಮಸ್ ಆಗಲಿ. ಭರತ್ ಗೌಡ್ರು ಯಾಕೆಂದ್ರೆ ಆ ಕಾರಣ ಹೇಳ್ತೀನಿ ಕೇಳಿ ಕೇಳಿ. ನಿಮ್ಗೆ ಯಾರನ್ನವ್ರು ಹೀರೋ ಮಾಡಿದ್ದಾರೆ ಅಂದ್ರೆ, ಯಾವ್ದೋ ಕಂಟೆಂಟ್ ತಕ್ಕನ ವೈರಲ್ ಆಗೋಯ್ತು ಮಾಡಿಲ್ಲ. ಹದಿನೆಂಟು ಹತ್ತೊಂಬತ್ತು ವರ್ಷ ಜರ್ನಿ ಮಾಡಿದಾಗ ಒಬ್ಬ ವ್ಯಕ್ತಿನ ಗುರುತಿಸಿ ಅವರ ಶ್ರಮ ಗೌರವಿಸಿದ್ದಾರೆ. ಅಭಿನಂದನೆಗಳು. ಅಂಡ್ ರಿಯಾ ಅನ್ನೋ ಪಾತ್ರದಲ್ಲಿ ನೀವು ಕೂಡ ಬಹಳ ಚೆನ್ನಾಗಿ ಅರ್ಥವಾಗಿದ್ದೀರಾ. ಸಾಂಗ್ಸ್ ಇರ್ಬೋದು, ಕೆಂಪೇಗೌಡರು ಡ್ಯಾನ್ಸ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ನೋಡಿ, ಏನೇ ತರಲೆ ತುಂಟಾಟ what ever ನಾವೆಲ್ಲ ಮಾತಾಡ್ಬೋದು, ಅದೆಲ್ಲ ಮೀರಿ ಮೂರು ಜನ ಪಾತ್ರಕ್ಕೆ ಅದ್ಭುತವಾಗಿ ನ್ಯಾಯ ಸಲ್ಲಿಸಿದ್ದಾರೆ. ನಾನು ಈ ಸಮಯದಲ್ಲಿ ಇವರಿಗೆ ಸ್ಪೆಷಲ್ ಅಭಿನಂದಿಸ್ತೀನಿ. ಒಂದು ಸಿನಿಮಾ ಮಾತಾಡ್ದೇನೆ ಒಬ್ಬ ನಾಯಕಿ ಬೇರೆಯವ್ರನ್ನ ಇಷ್ಟ ಆವರಿಸ್ಕೋಬಹುದು ಅಂದ್ರೆ ನೀವು ಖುಷಿ ಆಯ್ತು. ಪೂಜಾ ಗಾಂಧಿಗೂ ಇಲ್ಲೊಂದು ಮಚ್ಚೆ ಇತ್ತು, ನಿಮ್ಗೂ ಇಲ್ಲ ಐತೆ, ಅದು ಹಂಗೆ ಇರ್ಲಿ, ಹಿಟ್ಟಾಯ್ತೀರ. ಯಾಕೆಂದ್ರೆ ಮೊದಲನೇ ಸಿನಿಮಾ ಇತ್ತು, ಯಾಕೆ ಕೇಳಬೇಕಾದ್ರೆ ಮುಂಗಾರು ಮಳೆ. ಸೊ ಒಳ್ಳೇದಾಗ್ಲಿ ಭರತ್ ಸರ್, ನಿಮಗೂ ಅಷ್ಟೇ ಅಭಿನಂದನೆಗಳು. ಎಲ್ಲ ಅದ್ಭುತ ಕಲಾವಿದರು, ಎಂಟೈರ್ ನನ್ನ ಸಿನಿಮಾದಲ್ಲಿರೋ ನೈಂಟಿ ಪರ್ಸೆಂಟ್ ಕಲಾವಿದರು ಈ ಸಿನಿಮಾದಲ್ಲಿದ್ದಾರೆ. ಹರೀಶ್ ರಾಜ್ ಸರ್ ಈ ಸಿನಿಮಾದ ಸ್ಪೆಷಲ್ ಆಕರ್ಷಣೆ. ಟೆನ್ನಿಸ್ ಕೃಷ್ಣ ಸರ್, ಯಾವ ಅವರು ಅಣ್ಣವ್ರ ಸಹಿತ, ವಿಷ್ಣುದಾದ ಸಹಿತ ಎಲ್ಲರ ಜೊತೆ ಅದ್ಭುತವಾದ ಪಾತ್ರಗಳು ಮಾಡ್ಕೊಂಡ್ ಬಂದವರು. ಇನ್ನು ಈ ಸಿನಿಮಾ ಸ್ಪೆಷಲ್ ಅಂದ್ರೆ ತಂದೆ ಮಗಳ ಬಾಂಡಿಂಗ್. ನಮ್ ಕರಿಸುಬ್ಬಣ್ಣ ಈ ಸಿನಿಮಾದಲ್ಲಿ ನನ್ನ ಸಿನಿಮಾದಲ್ಲಿ ತುಂಬಾ ಪವರ್ಫುಲ್ ಪಾತ್ರ ಮಾಡಿದ್ದಾರೆ. ಅವರು ಈ ಸಿನಿಮಾದ ಸ್ಪೆಷಲ್ ಹೀರೋಯಿನ್ ಎಷ್ಟು ಕಾಡ್ತಾರೋ ಅಷ್ಟೇ ಆವರಿಸ್ಕೊಂತಾರೆ. ಬಟ್ ನಂಗೆ ಒಂದು ಅರ್ಥ ಆಗಿಲ್ಲ, ಆ ಸಾಂಗ್ ಶುರು ಆಯ್ತು ಇಬ್ರದ್ದು ಲವ್ ಸಾಂಗ್, ಸಾಂಗ್ ಮುಗೀತ ಇನ್ನೇನು ಹಿಂಗ್ ತಪ್ಕೋತಾರೆ, ಕಟ್ಕೊಂಡ್ರೆ ಮಗು ಆಗೋಯ್ತು. ಇನ್ನಲ್ಲ ಹೆಂಗೆ ಅಲ್ಲ, ಹೆಂಗೆ ಅಂದ್ರೆ ವಿಷ್ಣು ಸರ್ದ ಒಂದು ಸಿನಿಮಾ ಇತ್ತು ಸೂರ್ಯವಂಶ, ಬೆಳ್ಳಿ ಚುಕ್ಕಿ ಬಾನಿನೆಲ್ಲ ಸಾಂಗ್ ಮುಗಿಯೋದ್ರಲ್ಲಿ ವಿಷ್ಣು ಸರ್ ಏನೂ ಇಲ್ಲದೆ ಇರೋರು ಎಂಟು ಬಸ್ಸು, ಎರಡ್ ಮೂರು ಫ್ಯಾಕ್ಟ್ರಿ, ಐದಾರು ಮನೆ ಕಟ್ಬಿಟ್ಟು ಆ ಮಗು ಪ್ರೈಮರಿ ಸ್ಕೂಲ್ ಪಾಸ್ ಆಗೋಯ್ತದೆ. ಆಯ್ತು ಬಿಡೋಣ, ಬಿಡೋಣ, ಆಯ್ತು. ಅದೇ ವಿಚಾರ. ಜೀವನ್ ಚೈತ್ರ ಸಿನಿಮಾದಲ್ಲಿ, ಜೀವನ್ ಚೈತ್ರ ದೇವತಾ ಮನುಷ್ಯದಲ್ಲಿ ಅಲ್ಲಾದರೂ ಹಾಕೋ ಸಾಂಗ್ ಅಲ್ಲಿ ಸುಧಾರಣೆ ಇಷ್ಟುದ್ದ ಇರ್ತಾರೆ. ಆ ಸಾಂಗ್ ಮುಂದೆ ಧೂಪಕ್ಕೂ ಇಷ್ಟುದ್ದ ಬೆಳೆದ್ಬಿಡ್ತಾರೆ. ಅದೆರಡು ಸಿನಿಮಾದಾಗಿತ್ತು. ಅವೆರಡು ದಾಖಲೆನ ನೀವಿಬ್ರು ಸೇರಿ ಮುಗಿದಿದ್ದೀರಾ. ಅದ್ ಹೆಂಗೆ ಬರೀ ಮೂವತ್ ನಾಲ್ಕು ನಿಮಿಷ ಸಾಂಗ್ ಅಲ್ಲಿ ಅದ್ ಹೆಂಗೆ ಅದಾಯ್ತು ಅಂತ ನಿಮ್ಗೆ ಇನ್ನೂ ಅರ್ಥ ಆಗಿಲ್ಲ. ನಿಮ್ಗೆ ಹ್ಯಾಟ್ಸ್ ಆಫ್. ಟ್ಯಾಲೆಂಟ್ ನೀವು ಇದಾಗಿದ್ದೀರಾ, ತುಂಬಾ ಟ್ಯಾಲೆಂಟ್ ಅಪ್ರೂವ್ ಮಾಡಿದ್ದೀರಾ. ಕಂಗ್ರಾಚುಲೇಷನ್, ಒಳ್ಳೇದಾಗ್ಲಿ.
ಮೋಸ್ಟ್ ಇಂಪಾರ್ಟೆಂಟ್, ನೀವು ಕೂಡ ನನ್ನ ಅದ್ಭುತವಾದ ಸ್ನೇಹಿತರು. ನಮ್ಮ ಸಿನಿಮಾದಲ್ಲಿ ತುಂಬಾ ಪವರ್ಫುಲ್ ಪಾತ್ರ ಮಾಡಿದ್ರು, ತುಂಬಾ ಚೆನ್ನಾಗಿ ಮಾಡಿದ್ರೆ. ಅಂಡ್ ಅಮೃತ, ನಿಮ್ಮನ್ನ ಆಗತ್ತೆ. ನೀವು ಕೂಡ ಬಹಳ ಚೆನ್ನಾಗೇ ಮಾಡಿದ್ರೆ. ನಿಜ ಜೀವನದಲ್ಲಿ ಹಂಗೆ ಹುಡುಗರ ಮೇಲೆ ಸುಮ್ಮನೆ ಮುನ್ಸ್ಕೊಬೇಡಿ. ಒಳ್ಳೇದಾಗ್ಲಿ.
ಮತ್ತು ಪ್ರಥಮ ಕೈ ಮೈಕ್ ಕೊಟ್ರೆ ಬೇರೆ ಯಾರು ಮಾತಾಡಕ್ಕೂ ಆ ಥರ ವಿಷಯಗಳು. ಹತ್ತು ಗಂಟೆ ಹತ್ತುವರೆ ಆದ್ರೂ ಇಷ್ಟು ಮಾತಾಡ್ತಾರೆ ಅಂದ್ರೆ ನಿಜವಾಗ್ಲೂ ಅವರ ಒಂದು ಕೆಲಸಕ್ಕೆ ಬೆಲೆ ಕೊಡ್ಲೇಬೇಕು. ಇನ್ನು ಹೇಳ್ಬೇಕಾದ್ರೆ ನಮ್ಮ ಮಾಡ ವೀರನಹಳ್ಳಿ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ ಮಾಡ ವೀರನಹಳ್ಳಿ ಕೆಂಪೇಗೌಡರು ಚೆನ್ನಾಗಿ ಮಾಡಿದ್ದಾರೆ. ಹಾಡು ಮುಗಿಯೋಷ್ಟರಲ್ಲೇ ಒಂದು ಕೊಟ್ಟಿದ್ದಾರೆ. ಅಷ್ಟು ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ರು ನಿಜವಾಗ್ಲೂ. ಅದಕ್ಕೆ ಸಿನಿಮಾ ಅಂತೂ ನಿಜಕ್ಕೂ ಅದ್ಭುತ ಮಾಡಿದ್ದಾರೆ. ಎಲ್ಲ ಶೇಡ್ ಇದೆ, ಕಾಮಿಡಿ ಇದೆ, ಹಾರರ್ ಇದೆ, ಒಂದು ಹೀರೋಯಿಸಮ್ ಇದೆ, ಸಸ್ಪೆನ್ಸ್ ಇದೆ, ಥ್ರಿಲ್ಲರ್ ಇದೆ. ಎಲ್ಲವನ್ನೂ ಕೂಡ ಒಬ್ಬ ಕಲಾವಿದನಿಗೆ ಬೇಕಾದಂತ ಕಥೆಯನ್ನ ವಿಧಾ ಅವರು ರೆಡಿ ಮಾಡಿ ನಮ್ಮ ಇವ್ರ ಕೈಲಿ, ಕೆಂಪೇಗೌಡರ ಮೇಲೆ ರೂಪಿಸಿದ್ದಾರೆ. ಮತ್ತೆ ನಮ್ಮ ಭರತ್ ಗೌಡ್ರು ಭರತ್ ಗೌಡ ಟೈಟಲ್ ನೋಡಿದಾಗಲೇ ಏನೋ ತರ ಖುಷಿ, ಹಾಲಿವುಡ್ ಮೂವಿ ನೋಡಿದಂಗೆ ಆಗುತ್ತೆ. ನಿಜಕ್ಕೂ ನಿಮ್ಮ ಧೈರ್ಯಕ್ಕೆ ಮೆಚ್ಚಲೇಬೇಕು. ಆ ಒಂದು ಧೈರ್ಯವನ್ನ ಮಾಡಿ ಬಡವರು ನಿಜವಾದ ಘೋಷಣೆ ಮಾಡ್ತಾರೆ ಎಲ್ಲರೂ, ಬಡವರು ಬೆಳೆಸ್ಬೇಕು ಅಂತ. ನಿಜವಾದ ಬಡವರು ಬೆಳೆಸೋ ಕೆಲಸವನ್ನ ನಮ್ಮ ಭರತ್ ಗೌಡರು ಮಾಡಿದ್ರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಅಷ್ಟು ಚೆನ್ನಾಗಿ ಅದ್ಭುತವಾಗಿ ನಾನು ಕೋಟ್ಯಾಂತರ ಕೊಟ್ಟು ಸಿನಿಮಾ ಮಾಡಿದಿರ. ಅದಕ್ಕೆ ತಕ್ಕಂತೆ ನ್ಯಾಯವನ್ನು ಒದಗಿಸಿರೋದು ನಮ್ಮ ಕೆಂಪೇಗೌಡರು ಮತ್ತೆ ವಿಧಾ ಅವರು. ಅದ್ರ ಜೊತೆಗೆ ಹೀರೋಯಿನ್, ಟೋಪಿಸ್ಕೊಳ್ಳೋ ಹೀರೋಯಿನ್ ಮತ್ತೆ ಮೂಗಿ ಹೀರೋಯಿನ್. ಈ ಹುಡುಗಿ ಎಷ್ಟು ಅದ್ಭುತ ಪಾತ್ರ ಮಾಡಿದ ಅಂದ್ರೆ ನಿಜಕ್ಕೂ ನಂಬಕ್ಕಾಗಲ್ಲ. ನಾನು ಫಸ್ಟ್ ಟೈಮ್ ನೋಡಿದಾಗ ಏನು ಯಾವಾಗಲೂ ಸುಮ್ಮನೆ ನಿಂತಿರ್ತಾರೆ ಅನ್ಕೊಂಡಿದ್ದೆ ಮಾಡ್ತಿದ್ದು. ಟ್ರೈಲರ್ ಹತ್ರ ನೋಡಿದಾಗ ಯಾಕೆ ಮೂಗಿ ತುಳಿತು ಅನ್ಕೋತಾ ಇದ್ದೆ. ಸ್ಕ್ರೀನ್ ಮೇಲೆ ನೋಡಿದಾಗ ಮೂಗಿ ಪಾತ್ರನ ಒಂದು ಎಕ್ಸ್ಪ್ರೆಷನ್ ಇದು ಮಾತಾಡ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. All the best, good luck. ನೀವು ಟೋಪಿಸ್ಕೊಂಡು ಅವ್ರ ತಪ್ಪಾಳೆ ಹೊಡಿಬೇಡಿ. ಬಟ್ ಕತೆ ತುಂಬಾ ಚೆನ್ನಾಗಿದೆ. ನಿಮ್ಗೆ ಹೇಳಿ ಮಾಡಿದ ಕತೆ. ಎಲ್ಲಾ ಶೇಡಲ್ಲೂ ಬರ್ತೀರಾ. ಹೀರೋ, ಕಾಮಿಡಿಯನ್ನು ಎಲ್ಲವೂ ನಿಮ್ಗೆ ಇರೋ ಪ್ರತಿಭೆಯನ್ನ ಹೊರಹೊಮ್ಮಿಸಿದ್ದೀರಾ. All the best, good luck. ನೋಡ್ರೆ ನಿಮ್ಗೆ ಒಳ್ಳೇದಾಗ್ಲಿ.
Okay sir, please.
ಗೆಳೆಯ, super, first of all super, congratulation. Actually ನಮ್ಮ ಗೆಳೆಯ ನಿಜವಾಗ್ಲೂ ಅದ್ಭುತವಾಗಿದೆ ಸಿನಿಮಾ ಇದು. ನನಗೆ ಬಹಳ ಖುಷಿ ಆಯ್ತು. ಇದ್ರ ಬಗ್ಗೆ ಸಾಕಷ್ಟು ಎನ್ ಜಿ ಒಗಳಿದಾವೆ, ಇದ್ರ ಮೇಲೆ ಕೆಲಸಗಳು ನಡೀತದೆ. ಬಟ್ ಈ ಒಂದು ಸಿನಿಮಾ ನೋಡಿದಾಗ ನಿಜವಾಗ್ಲೂ ಹಸು ಸಾಕೋದು ಮಕ್ಕಳನ್ನ ಯಾವ ರೀತಿ ಕೇರ್ ಮಾಡ್ಬೇಕಂತ ಸಿನಿಮಾ ತಗೊಂಡ್ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಬಹಳ ಖುಷಿ ಆಗ್ತದೆ ಆಕ್ಚುಲಿ. ದಯವಿಟ್ಟು ಸಿನಿಮಾ ನೋಡಿ, ಈ ಸಿನಿಮಾ ನೋಡಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಸೊ ಈ ತರ ಸಬ್ಜೆಕ್ಟ್ ಸಿನಿಮಾ ಮಾಡೋದು ಬಹಳ ಕಷ್ಟ. ಸಂತದಾಗಿ ಯಾಕಂದ್ರೆ ಮಾಮೂಲ ಫೈಟು ಅದು ಅದು ಸಿಕ್ಕಾಪಟ್ಟೆ ನಡೆಯುತ್ತೆ. ಬಟ್ ಇದ್ರಲ್ಲಿ ಒಂದು ಒಳ್ಳೆ ಮೆಸೇಜ್ ತಗೊಂಡ್ಬಂದಿದ್ದಾರೆ. ಬ್ಯೂಟಿಫುಲ್ ಮೆಸೇಜ್ ಆಕ್ಚುಲಿ. ಕಂಗ್ರಾಚುಲೇಷನ್ ಗೆಳೆಯ, ಬಹಳ ಖುಷಿ ಆಯ್ತು ಆಕ್ಚುಲಿ. ಇಡೀ ಟೀಮ್ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಸರ್ ಎಲ್ಲ ಸಖತ್ ಆಕ್ಟಿಂಗ್ ಮಾಡಿದ್ದಾರೆ. ಮತ್ತೆ ಮೇನ್ ಆಗಿ.
ಹಿಂದೆ ಬನ್ನಿ ದಯವಿಟ್ಟು. ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ ಸಿನಿಮಾದಲ್ಲಿ, ತುಂಬಾ ಚೆನ್ನಾಗಿ ತಗೊಂಡೋಗಿದ್ದಾರೆ. ಅಂಡ್ ಎಲ್ಲ ಸಾಂಗ್ ಎಲ್ಲ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಆಲ್ the best, ಒಳ್ಳೇದಾಗಲಿ ಕಟ್ಲೆ ಸಿನಿಮಾಗೆ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
ಮಾಸ್ಟರ್
ಒಂದೇ ನಿಮಿಷ ಆಗ್ಬೋದು, ಜಾಸ್ತಿ ಆಗಲ್ಲ.
ಶುರು ಮಾಡೋಕ್ ಮುಂಚೆ ಒಂದ್ ಮಾತು, ಇವ್ರು ನಮ್ಮ ಮಾಸ್ಟರ್. ಒಂದ್ ಮೂವತ್ತು ವರ್ಷದಿಂದ ಕನ್ನಡದ ಎಲ್ಲ ವಿಷ್ಣು ಸರ್ ಇರ್ಬೋದು, ಆಪ್ತ ಮಿತ್ರ ಅಂಬರೀಷ್ ಅಣ್ಣ ಇರ್ಬೋದು, ಎಲ್ಲರ ಫೈಟ್ ಮಾಸ್ಟರ್ ಕೌರವ ವೆಂಕಟೇಶ್ ಅಂತ ಕೊಕೈನ್ ಸಿನಿಮಾ ಮೂಲಕ ಡೈರೆಕ್ಟರ್ ಆಗಿದ್ದಾರೆ. ಮೂವತ್ತು ವರ್ಷದಿಂದ ಕನಿಷ್ಠ ಸಾವಿರಕ್ಕೂ ಹೆಚ್ಚು ಸ್ಟಂಟ್ಸ್ ಮಾಡಿದವರು. ನನ್ನ ಇಟ್ಕೊಂಡು ಅದೇನೋ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ನಿಮ್ಗೆ ನಾವೆಲ್ಲ ಗೊತ್ತಿರ್ತೀವಿ, ಪ್ರಾಮಾಣಿಕವಾಗಿ ನಿಮ್ಮನ್ನ ಒಬ್ಬ ಹೀರೋನ ಸ್ಟಾರ್ ಮಾಡೋರು ಇವರು. ಇವ್ರು ಗೊತ್ತಿರ್ಲಿ, ದಯವಿಟ್ಟು ನಾನು ಪ್ರಾಮಾಣಿಕವಾಗಿ ಹೇಳ್ತಾರೆ. ಸರ್, ನೀವು ಮುಂದುವರಿ.
ಪ್ರಥಮ್ ಸರ್ ಮಾತಾಡ್ಬಿಟ್ಟ ಅವರೆಲ್ಲ ಬನ್ನಿ ಕಟ್ಲೆ ಬಗ್ಗೆ.
ನಮಸ್ತೆ. ಚಿತ್ರ ತುಂಬ ನೀಟಾಗಿ ಮಾಡಿದ್ದಾರೆ. ನಿರ್ದೇಶಕರು ಕಣ್ಣಲ್ಲಿ ಕಣ್ಣಿಟ್ಟು ಫ್ರೇಮ್ ಮಾಡಿದ್ದಾರೆ. ಬಟ್ ಆ ಫ್ರೇಮ್ಗೆ ಆ ಡಿ ಒ ಪಿನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ನಮ್ಮ ಭರತ್ ಗೌಡ್ರು ಕೈಗೂಡಿಸಿ ಸಿನಿಮಾ ಚೆನ್ನಾಗಿ ಮಾಡೋನೆ. ನನಗೆ ಕೆಂಪೇಗೌಡ ಏನು ಹೊಸಬ ಅಲ್ಲ, ನಾನು ಫೈಟರ್ ಆಗ್ಲಿಂದ ಪಾಪ ಅವನು ಸಣ್ಣ ಸಣ್ಣ ಪಾತ್ರಗಳು ಮಾಡಿ ನನಗೆ ಎರಡು ಮೂರು ಸರಿ ಹೇಳಿ ಹೀರೋ ಮಾಡ್ತಾ ಹೀರೋ ಮಾಡ್ತಾ ನನ್ನ ಬ್ಯಾನಲ್ಲೂ ನಾನು ಆ್ಯಕ್ಟ್ ಮಾಡಿಸಿದ್ದೆ. ಬಟ್ ನಾನು ಇವತ್ತು ನೋಡಿದ ಸಿನಿಮಾ ಬಂದು ನಾನು ತುಂಬ ಅಂದರೆ it's a message, cinema message ಇದೆ, ಅದೊಂದು ಚೆನ್ನಾಗಿ ಹೇಳ್ಕೊಡ್ತೀನಿ. ಮತ್ತು ಎಲ್ಲ ಹೀರೋಯಿನ್ಸ್ಗಳು ಎಲ್ಲರೂ ಈ ಎಲ್ಲ ಸಪೋರ್ಟಿಂಗ್ ಆರ್ಟಿಸ್ಟ್ಗಳೆಲ್ಲ ತುಂಬ ನೀಟಾಗಿ ಅವ್ರ ಜೊತೆಗೆ ಮಾಡಿದ್ದಾರೆ. ನಮ್ಮ ಕೆಂಪೇಗೌಡ ಪ್ರಥಮ ನಾಯಕನಾಗಿ ಮಾಡಿದ ಸಿನಿಮಾ ಇದು ತುಂಬ ಈ ಮೆಸೇಜಲ್ಲಿ ಮಾಡಿದ್ದಾರೆ. ಬಟ್ ನನ್ಗೆ ತುಂಬ ಖುಷಿ ಆಯಿತು. ನಾನು ಹೇಳೋದು ಒಂದು ಮಾತು, ಇಂಥ ಸಿನಿಮಾನ ಗೆಲ್ಸಿದ್ರೆ ಹೀರೋಯಿನ್ಸ್ ಅಂತ ಹೇಳಿದ್ರೆ ಹೀರೋಯಿನ್ ಸಪೋರ್ಟೆಡ್ ತುಂಬ ಸಾಂಗ್ಗಳು ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇವರು ಆ ಕ್ಯಾರೆಕ್ಟರ್ ತುಂಬ ನೀಟಾಗಿ ಮಾಡಿದ್ದಾರೆ. ಬಟ್ ನಾನು ಅನ್ಕೊಂಡಿದ್ದೇನೆಂದರೆ ಸಿನಿಮಾ ಸಿನಿಮಾನ ಒಂದು ಸಿನಿಮಾ ಗೆದ್ದರೆ ನಿರ್ಮಾಪಕ ನೂರು ಮನೆಗೆ ಊಟ ಹಾಕ್ತಾರೆ. ಯಾಕಂದರೆ ಸಿನಿಮಾ ಆ ಥರ ಇದೆ, ಮೆಸೇಜ್ ತುಂಬ ನೀಟಾಗಿದೆ. ಗೆಲ್ಲಿಸ್ಬೇಕು, ಸಿನಿಮಾ ಗೆಲ್ಲಿಸಿ, ಕನ್ನಡದವರು ಕನ್ನಡ ಗೆಲ್ಲಿಸಿ, ಆಮೇಲೆ ಬರ ಪರಭಾಷೆಗಳನ್ನು ಗೆಲ್ಸಿದಂತೆ. ನಮ್ಮ ಕೆಂಪೇಗೌಡ ಮಾಡಿದೆ, ನಾನು ಸಿನಿಮಾ ಮಾಡ್ತಿದ್ದೀನಿ, ನಂದು ಇರುತ್ತೆ, ನಮ್ಮದೇ ಅಂತಲ್ಲ, ಎಲ್ಲ ಸಿನಿಮಾಗಳು ನೋಡಿ. ನಾವು ಕೆಂಪೇಗೌಡ ಮುಂದೆ ಸಿನಿಮಾ ನೋಡೋಕೆ ಅಂತ ಹೇಳ್ತಿಲ್ಲ, ಕೆಂಪೇಗೌಡ ಮಾಡಿದ್ದಾರೆ, ಒಳ್ಳೆ ಕಂಟೆಂಟ್ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ನಿರ್ಮಾಪಕರು ಕಣ್ಣಿಗೆ ಏನಂದ್ರೆ ಖರ್ಚು ಎಷ್ಟಾದ್ರೂ ಯೋಚನೆ ಮಾಡಿ ಮಾಡಿದ್ದಾರೆ, ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಅದೊಂದು ಮಾತು ಹೇಳ್ತೀನಿ. ನಿರ್ದೇಶಕರು ಅಷ್ಟೇ ತುಂಬ ನೀಟ್ ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ಎಲ್ಲೂ ಬೋರ್ ಅನ್ಸಿಲ್ಲ, ಬೇಸರ ಅನ್ಸಿಲ್ಲ. ಸಿನಿಮಾ ಕೂತ್ಕೊಂಡು ಕುತೂಹಲದಿಂದ ನೋಡ್ಬೋದು. ಬನ್ನಿ, ದಯವಿಟ್ಟು ಥಿಯೇಟರ್ ಬನ್ನಿ, ಸಿನಿಮಾ ಗೆಲ್ಸಿ. ಫೆಬ್ರವರಿ ಆರನೇ ತಾರೀಕು ಇದೇ ನೆಕ್ಸ್ಟ್ ಬರೋ ಶುಕ್ರವಾರ ರಿಲೀಸ್ ಆಗುತ್ತೆ, ಬನ್ನಿ, ಹಾರೈಸಿ.
ಒಂದು ಎಮೋಷನಲ್ ಕಂಟೆಂಟ್ ಸಿನಿಮಾ ನೋಡ್ಬೇಕು ಅಂತ ಹೇಳಿದ್ರೆ ಈ ಸಿನಿಮಾ ಬಂದು ನೋಡ್ಬೇಕು.
ನಿಜವಾಗ್ಲೂ ಹೇಳ್ತೀನಿ, ಝೀರೋ ಇಂದ ಹೀರೋ ಆಗ್ತೀವಿ ಅಂತ ಹೇಳಿದ್ರೆ I think ಅದು ಕೆಂಪೇಗೌಡ ಅವ್ರಿಗೆ ಆಪ್ಟ್ ಆಗಿ ಸಲ್ಲತ್ತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದೀನಿ ಅಂತ ಹೇಳಿದ್ರೆ, ಎಲ್ಲೋ ಒಂದ್ ಕಡೆ ಯಾವ್ದೋ ಒಂದು ಕೆಲಸ ಮಾಡ್ಕೊಂಡು ಆ ಕೆಲ್ಸನೂ ಗೌರವಿಸ್ಕೊಂಡು ಜೂನಿಯರ್ ಆರ್ಟಿಸ್ಟ್ ಆಗಿ ಕೂಡ ಎಲ್ಲಾ ತರದ ಒಂದು ಪಾತ್ರಗಳನ್ನ ನಿಭಾಯಿಸಿ ಕನ್ನಡ ಚಿತ್ರರಂಗದಲ್ಲಿ ಇಷ್ಟು ವರ್ಷ ಒಂದು ಚಾಲೆಂಜಿಂಗ್.